i <laughs> we <laughs> be

ಅಂದ್ರೆ ಇವತ್ತು ಜಗತ್ತಿಗೆ ಮಾನವ ಧರ್ಮವನ್ನು ಸಾರಿದಂಥರು ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ಈ ನಾಡಿನಲ್ಲೇ ಹುಟ್ಟಿ ಈ ನಾಡಿನಲ್ಲಿ ఈ ధర్మ వ్యవస్థ లోకే కొత్త కొడుకు విశేష భారతదేశాయి బాబాసాబ్ అంబేద్కర్ రచన సంవిధాన ప్రతి ఒక్క జాతి ధర్మ ಕೊಡಲಿಕ್ಕೆ ಅವಕಾಶ ಇದೆ ಅದನ್ನ ಯಾರೂ ನಾವು ಅಡಿಪಡಿಸಲಿಕ್ಕೆ ಸಾಧ್ಯ ಇಲ್ಲ ಈ ನಮ್ಮ ದೇಶದಲ್ಲಿ ಕೆಲವು ಧರ್ಮಗಳು ಪ್ರಚಲಿತ ಕ್ರೈಸ್ತ ಧರ್ಮ ಇರ್ಬೋದು ಹಿಂದೂ ಧರ್ಮ ಸಿಖ್ ಧರ್ಮ ಇರ್ಬೋದು ಜೈನ ಧರ್ಮ ಇರ್ಬೋದು ಅದರಂತೆ ಜಗತ್ತಿನ ಜಗತ್ತಿನಾದ್ಯಂತ ಯಾವುದಾದ್ರೂ ಧರ್ಮ ಎಂದ್ರೆ ಮುಂದಾಗಿ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರವಣಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಧರ್ಮಗಳನ್ನ ಅಧ್ಯಯನ ಮಾಡಿ ಎಲ್ಲ ಧರ್ಮದ ಸಾರಗಳನ್ನು ಅರ್ಥ ಮಾಡಿತು ಇವತ್ತು ವೈಜ್ಞಾನಿಕ ಧರ್ಮ ಯಾವುದಿದೆ ಯಾವ ಧರ್ಮದಲ್ಲಿ ಮಾನವರನ್ನು ಮಾನವರಾಗಿ ಕಾಣ್ತಾರೆ ಎಲ್ಲ ಪಶು ಪಕ್ಷಿಗಳ ಪ್ರಾಣಿಗಳಲ್ಲಿ ಅಂತಃಕರಣ ಸಹಮಾನತೆ ಸಹೋದರತೆ ಇದು ಎಲ್ಲಿದೆ ಅಂತಂದ್ರೆ ಅದು ಬೌದ್ಧ ಧರ್ಮದಲ್ಲಿ ಇದೆ ಪ್ರಜ್ಞೆ ಶೀಲ ಕರುಣೆ ಮತ್ತು ಮೈತ್ರಿ ಇದು ಬೌದ್ಧ ಧರ್ಮದಲ್ಲಿ ನಾವು ಕಂಡುಕೊಳ್ತೇವೆ ಅಂತ ಕಣ್ಣು ಕಂಪ್ಯಾಷನ್ ನಮ್ಮ ಸರ್ ದೇವ್ರ ಸರ್ ಅವರು ಹೇಳಿದ್ರೆ ಇಂಗ್ಲಿಷ್ನಲ್ಲಿ ನಮ್ಮ ಶ್ರೀಲಂಕಾ ಬಂದಿಯಲ್ಲಿ ಅಂತ ಜನ ಕಾರಣದಿಂದ ಅಂದ್ರೆ ಇವತ್ತು ಜಗತ್ತಿಗೆ ಮಾನವ ಧರ್ಮವನ್ನು ಸಾರಿದಂಥ ಎರಡು ಸಾವಿರದ ಐದುನೂರು ವರ್ಷಗಳಿಂದ ಈ ನಾಡಿನಲ್ಲಿ ಹುಡುಗಿ ಈ ನಾಡಿನಲ್ಲಿ ಈ ಒಂದು ಧರ್ಮದ ಒಂದು ವ್ಯವಸ್ಥೆಯನ್ನ ಈ ನಮ್ಮ ಈ ಲೋಕಕ್ಕೆ ಕೊಟ್ಟ ಕೊಡುಗೆಯನ್ನು ಕೊಟ್ಟಂತ